ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ಪಿಂಚಣಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಪಿಂಚಣಿದಾರರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಡಬಲ್ ಪಿಂಚಣಿ ಹಣ ಸಿಗ್ತಾ ಇದೆ. ಯಾವ ದಿನದಲ್ಲಿ ಡಬಲ್ ಪಿಂಚಣಿ ಹಣ ಬರ್ತಾ ಇದೆ, ಯಾರ್ಯಾರಿಗೆ ಡಬಲ್ ಪಿಂಚಣಿ ಹಣ ಸಿಗ್ತಾ ಇದೆ ಅನ್ನುವಂತಹ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪಿಂಚಣಿದಾರರಿಗೆ ಡಬಲ್ ಪಿಂಚಣಿ ಹಣ ಬರ್ತಾ ಇರುವಂಥದ್ದು. ಸೊ ಯಾರಿಗೆ ಪಿಂಚಣಿ ಹಣ ಡಬಲ್ ಬರ್ತಾ ಇದೆ ಏನು ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳಿಸ್ತೀನಿ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿಯಲ್ಲಿ ಬಂದು 3 ಟೈಪ್ಸ್ ಬರುತ್ತೆ. ಸೊ ವೃದ್ಧಾಪ್ಯ ಪಿಂಚಣಿ ಹಣ, ವಿಧವಾ ಪಿಂಚಣಿ ಹಣ ಮತ್ತೆ ಅಂಗವಿಕಲ ಪಿಂಚಣಿ ಹಣ. ಸೊ ಯಾರಿಗೆ ಈ ಮೂರು ಪಿಂಚಣಿ ಗುಂಪಲ್ಲಿರೋರ್ಗೆ ಯಾರಿಗೆ ಪಿಂಚಣಿ ಹಣನ ಜಾಸ್ತಿ ಮಾಡಿದರೆ ಅಂತ ಅನ್ನೋದಾದ್ರೆ ವಿಧವಾ ಪಿಂಚಣಿದಾರರಿಗೆ ಪಿಂಚಣಿ ಹಣನ ಜಾಸ್ತಿ ಮಾಡಿರುವಂಥದ್ದು. ಸೊ ಎಷ್ಟು ಪರ್ಸೆಂಟ್ ಜಾಸ್ತಿ ಮಾಡಿದರೆ ಅನ್ನುವಂತಹ ಮಾಹಿತಿ ಕೂಡ ನಾನು ತಿಳಿಸ್ತೀನಿ. ಸೊ 2000ದವರೆಗೂ ಕೂಡ ಪಿಂಚಣಿ ಹಣ ಜಾಸ್ತಿ ಆಗಿರುವಂಥದ್ದು. ಬಟ್ ಯಾವ ದಿನದಲ್ಲಿ ಬರುತ್ತೆ? ಇವಾಗ ಒಂದು ದೇಶ ಅಂತಂದಾಗ ಕೆಲವೊಂದಷ್ಟು ರಾಜ್ಯಗಳು ಸೇರ್ಕೊಳ್ಳುತ್ತೆ. ಆ ರಾಜ್ಯಗಳಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ವಿಧವೆಯರಿಗೆ ಸೊ ಪಿಂಚಣಿ ಹಣ ಅನ್ನೋದು ಹೆಚ್ಚಿಗೆ ಆಗಿದೆ. ಅದನ್ನ ಮಾಡಲಿಕ್ಕೆ ಏನು ಕಾರಣ ಅನ್ನೋದಾದ್ರೆ, ಈಗ ಅವ್ರ ಜೀವನ ಕೂಡ ನಡೆಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅವರಿಗೆ ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಅವ್ರಿಗೆ ಜೀವನ ಮಾಡಲಿಕ್ಕೆ ಕಷ್ಟ ಇರುತ್ತೆ. ಹೊರಗಡೆ ಹೋಗಿ ಅಂದ್ರೆ ಕೆಲಸ ಮಾಡೋಕ್ಕೂ ಕೂಡ ತುಂಬಾನೇ ಕಷ್ಟ ಆಗುತ್ತೆ. ಇದರ ಜೊತೆಗೆ ಚಿಕ್ಕ ಮಕ್ಕಳು ಅಂತಂದ್ರೆ ಬೇರೆ ಕಡೆ ಹೋಗಿ ಎಲ್ಲೂ ಕೂಡ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಮನೇಲೇ ಇರಬೇಕಾಗತ್ತೆ. ಈ ಥರ ಎಲ್ಲ ಪರಿಸ್ಥಿತಿಗಳನ್ನು ಕೂಡ ಅವರು ಎದುರಿಸ್ತಾ ಇರ್ತಾರೆ. ಜೊತೆಗೆ ಎಲ್ಲರ ಹೊರಗಡೆ ಕೆಲ್ಸಕ್ಕೆ ಹೋದ್ರೆ ಏನೇನೋ ಅಂದರೆ ಮಾತಾಡುವಂತಹ ಜನಗಳು ಕೂಡ ಇರ್ತಾರೆ. ಇದನ್ನೆಲ್ಲ ಅವರು ಅಂತ ಅಂದರೆ ಗಟ್ಟಿಯಾಗಿ ನಿರ್ಧಾರ ಮಾಡಿಕೊಂಡು ನಮ್ಮ ಮಕ್ಳಿಗೂ ಕೂಡ ಒಳ್ಳೆ ವಿದ್ಯಾಭ್ಯಾಸ ನೀಡಬೇಕು, ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಈ ಥರ ಎಲ್ಲ ಆಶ್ವಾಸನೆಗಳನ್ನ ಇಟ್ಕೊಂಡಿರ್ತಾರೆ. ಅದರಿಂದಾಗಿ ಸೊ ಸರ್ಕಾರ ಕೂಡ ಗಮನಿಸಿ ವಿಧವೆಯರು ಇರ್ತಾರಲ್ವ, ಅವ್ರಿಗೆ ವಿಧವಾ ಪಿಂಚಣಿ ಹಣನ ಜಾಸ್ತಿ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗತ್ತೆ ಅದರಿಂದ ಅಂತ ಅಂದ್ಬಿಟ್ಟು ಇವಾಗ ಜಾಸ್ತಿ ಮಾಡ್ತಾ ಇದ್ದಾರೆ. ದೇಶದಾದ್ಯಂತ ಇರುವಂತಹ ರಾಜ್ಯಗಳೆಲ್ಲ ಕೂಡ ಅಂದರೆ ಜಾಸ್ತಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಅಂಗವಿಕಲರಿಗೂ ಕೂಡ ಜಾಸ್ತಿ ಮಾಡ್ತಾ ಇಲ್ಲ, ಜೊತೆಗೆ ವೃದ್ಧಾಪ್ಯವ್ರಿಗೂ ಕೂಡ ಜಾಸ್ತಿ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಅಂದರೆ ವೃದ್ಧಾಪ್ಯ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಸಮಸ್ಯೆ ಇರೋದ್ರಿಂದ ಅದು ಅಲ್ಲಿಗೆ ಸ್ಟಾಪ್ ಆಗಿದೆ. ಯಾವುದೇ ಥರ ಡಬಲ್ ಪಿಂಚಣಿ ಹಣ ಅಲ್ಲಿ ಸಿಗ್ತಾ ಇಲ್ಲ. ಆದರೆ ಇವಾಗ ವಿಧವಾ ಪಿಂಚಣಿ ಹಣ ಮಾತ್ರ ಜಾಸ್ತಿ ಮಾಡುವಂತಹ ಅಂದರೆ ಸಾಧ್ಯತೆ ಹೆಚ್ಚಿಗೆ ಇದೆ. ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ಆದರೆ ಕೆಲವೊಂದಷ್ಟು ದಿನಗಳು ಟೈಮ್ ಹಿಡಿಯುತ್ತೆ. ಒಟ್ಟಾರೆ ನಿಮಗೆ ಹಣ ಜಾಸ್ತಿ ಆಗೇ ಆಗುತ್ತೆ. ಯಾಕಂದರೆ 2100 ರೂಪಾಯಿವರೆಗೂ ಕೂಡ ನಿಮಗೆ ಅಂದರೆ ವಿಧವಾ ಪಿಂಚಣಿ ಹಣ ಬಂದು ಜಾಸ್ತಿ ಆಗುವಂಥದ್ದು.
ಕೆಲವೊಂದಷ್ಟು ದಿನಗಳ ಕಾಲ ಸಮಯ ಹಿಡಿಯುತ್ತೆ. ಯಾಕಂತಂದರೆ ಈಗ ಆ ಒಂದು ಹೊಸದಾದಂತಹ ಬದಲಾವಣೆ ದೇಶಾದ್ಯಂತ ನಡೆಯುವಾಗ ಸೊ ನಮ್ಮ ಒಂದು ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ದಿನಗಳ ಕಾಲ ಸರ್ಕಾರ ಕಾಲಾವಕಾಶನ ತಗೊಂಡು ಅದನ್ನು ಜಾರಿಗೆ ತರ್ತಾರೆ. ಆವಾಗ ನಿಮ್ಮೆಲ್ರಿಗೂ ಕೂಡ ಪಿಂಚಣಿ ಹಣ ಅಂದರೆ ವೃದ್ಧಾಪ್ಯ ಪಿಂಚಣಿ ಹಣ ಅನ್ನೋದು ಹೆಚ್ಚಿಗೆ ಬರ್ತಾ ಹೋಗುತ್ತೆ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ತುಂಬ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಡಬಲ್ ಪಿಂಚಣಿ ಹಣ ಯಾರಿಗೆ ಬರುತ್ತೆ ತಿಳಿಸಿ ಅಂತ ಅಂದ್ಬಿಟ್ಟು. ನಾನು ಕೂಡ ಕೆಲವೊಂದಷ್ಟು ಅಂದರೆ ಹಿಂದಿನ ದಿನಗಳಲ್ಲಿ ವಿಡಿಯೋ ಮಾಡಿ ತಿಳಿಸಿದ್ದೆ. ಸೊ ಇದೇ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಡಬಲ್ ಪಿಂಚಣಿ ಹಣ ಈ ಥರ ವಿಧವಾ ಪಿಂಚಣಿ ಅವರಿಗೆ ಬರ್ತಾ ಇದೆ ನೋಡಿ. ವಿಧವೆಯರಿಗೆ ಅಂದರೆ ಡಬಲ್ ಪಿಂಚಣಿ ಹಣ ಸಿಗ್ತಾ ಇದೆ. ತುಂಬಾ ಖುಷಿ ಆಗುತ್ತೆ. ಯಾಕಂತಂದರೆ ಅವ್ರಿಗೂ ಕೂಡ ಜೀವನ ಮಾಡಲಿಕ್ಕೆ ತುಂಬ ಕಷ್ಟ. ಈ ಥರ ಒಳ್ಳೊಳ್ಳೆ ನಿರ್ಧಾರಗಳನ್ನ ಸರ್ಕಾರ ತೊಗೊಂಡು ಬರೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಅಂದರೆ ಕೆಲವೊಂದಷ್ಟು ಹೆಲ್ಪ್ ಆಗ್ಬೋದು. ಈಗ ಗೃಹಲಕ್ಷ್ಮಿ ಯೋಜನೆಯ ಮುಖಾಂತರ ಕೂಡ 2000 ರೂಪಾಯಿ ಹಣ ಸಿಗ್ತಾ ಇದೆ. ಆ 2000 ರೂಪಾಯಲ್ಲಿ ತುಂಬಾ ಅಂದರೆ ಜೀವನ ಮಾಡೋರು ಜೀವನ ಮಾಡ್ತಾ ಇದ್ದಾರೆ, ಮನೆಗೆ ಬೇಕಾದಂಥ ಸಾಮಗ್ರಿ ಕೂಡ ತೊಗೊತಾ ಇದ್ದಾರೆ. ಈ ಥರ ಒಂದು ಬಿಸ್ನೆಸ್ ಮಾಡೋರು ಆ ಒಂದು ಬರುವಂಥ ಹಣನ ಇದಕ್ಕೆ ಪರ್ಪಸ್ ಆಗಿ ಯೂಸ್ ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ಒಳ್ಳೊಳ್ಳೆ ಕಾರ್ಯಗಳು ಕೂಡ ನಡೀತಾ ಇದ್ದಾವೆ. ಅದೇ ಥರ ಇಲ್ಲೂ ಪಿಂಚಣಿ ಹಣ ಹೆಚ್ಚಿಗೆ ಆದಾಗ ವಿಧವಾ ಪಿಂಚಣಿ ಹಣ ಅನ್ನೋದು ಅವ್ರ ಮಕ್ಕಳು ವಿದ್ಯಾಭ್ಯಾಸಕ್ಕೋ ಮತ್ತು ಅಥವಾ ಅವ್ರಿಗೆ ಊಟದ ವ್ಯವಸ್ಥೆನೋ ಏನೋ ಒಂದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಆ ಒಂದು ಹಣ. ಆದ್ದರಿಂದ ಈ ಥರ ಎಲ್ಲ ಸರ್ಕಾರ ಗಮನಿಸಿ ಆ್ಯಂಡ್ ಇವ್ರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ವಿಧವಾ ಪಿಂಚಣಿ ಹಣನ ಸೆಲೆಕ್ಟ್ ಮಾಡಿಕೊಂಡು ವಿಧವಾ ಪಿಂಚಣಿ ಹಣನ ಜಾಸ್ತಿ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮಗೆ ವಿಧವಾ ಪಿಂಚಣಿ ಹಣ ಅನ್ನೋದು ಡಬಲ್ ಸಿಗುತ್ತೆ. 2100 ರೂಪಾಯಿವರೆಗೂ ಅಂತಂದರೆ ಎಷ್ಟಾದರೂ ಮಾಡ್ಬೋದು ಅವರು, ಇಷ್ಟೇ ಹಣ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಎಲ್ಲೂ ಕೂಡ ನಿರ್ದಿಷ್ಟವಾಗಿ ಇಷ್ಟೇ ಹಣ ಬರುತ್ತೆ ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅವ್ರು ಎಷ್ಟು ಮಾಡ್ತಾರೆ ಅನ್ನೋದನ್ನ ಫಸ್ಟು ಗಮನಿಸಬೇಕಾಗತ್ತೆ. ನಂತರ ಸರ್ಕಾರದವರೇ ತಿಳಿಸ್ತಾರೆ ಎಷ್ಟು ಹಣ ಹೆಚ್ಚಿಗೆ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು. ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಬೇಕಾಗತ್ತೆ. ಒಟ್ಟಾರೆ ಇವಾಗ ಮಹಾರಾಷ್ಟ್ರ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಅಂದರೆ ಈ ಥರ ಬೇರೆ ಬೇರೆ ರಾಜ್ಯಗಳು ಸೆಲೆಕ್ಟ್ ಆಗಿದ್ದಾವೆ. ಅಂದರೆ ತುಂಬ ರಾಜ್ಯ ಅಲ್ಲ, ಬರೀ 7 ರಾಜ್ಯ ಮಾತ್ರ. ಅಂದರೆ ಭಾರತ ದೇಶದಲ್ಲಿ 7 ರಾಜ್ಯಗಳು ಸೆಲೆಕ್ಟ್ ಆಗಿರುವಂಥದ್ದು. ಅಂಥದ್ರಲ್ಲಿ ಕರ್ನಾಟಕ ರಾಜ್ಯ ಕೂಡ ಸೆಲೆಕ್ಟ್ ಆಗಿದೆ. ಅದು ಒಂದು ಕೂಡ ತುಂಬ ಖುಷಿ ಆಗುತ್ತೆ. ಈ ಥರ ಸೆಲೆಕ್ಟ್ ಆಗಿ ಆ್ಯಂಡ್ ವಿಧವಾ ಪಿಂಚಣಿ ಹಣ ಜಾಸ್ತಿ ಆದರೆ ಅಂದರೆ ಮಹಿಳೆಯರಿಗೆ ತುಂಬ ಯೂಸ್ ಆಗುತ್ತೆ. ತುಂಬ ಜನ ಹೇಳ್ತಾರೆ ಬರೀ ಮಹಿಳೆಯರಿಗೆ ಒಳ್ಳೇದು ಮಾಡ್ತಾರೆ ಆ್ಯಂಡ್ ಸರ್ಕಾರ ಬರೀ ಗೃಹಲಕ್ಷ್ಮಿ ಆಯಿತು ಅಂದರೆ ಮಹಿಳೆಯರಿಗೇ ಗೃಹಲಕ್ಷ್ಮಿ ಯೋಜನೆ ಲಾಭ ಕೊಡ್ತಾ ಇದ್ದಾರೆ, ಶಕ್ತಿ ಯೋಜನೆ ಆಗಿರ್ಬೋದು, ಇವಾಗ ವಿಧವಾ ಪಿಂಚಣಿನೂ ಅಷ್ಟೇ ಅಂತ ಹೇಳ್ಬೋದು. ಯಾಕಂತಂದರೆ ಮಹಿಳೆಯರ ಜೀವನ ಅನ್ನೋದು ತುಂಬಾ ಕಷ್ಟ ಇರುತ್ತೆ. ಅವರು ಕೂಡ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಈಗ ಪುರುಷರಾದರೆ ಹೊರಗಡೆ ಹೋಗಿ ಕೆಲಸ ಮಾಡ್ತಾರೆ, ಬಟ್ ಈಗ ಇವರು ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಯಾವ ಯಾವ ಥರ ಹೋಗಿ ಹೊರಗಡೆ ಕೆಲಸ ಮಾಡಲಿಕ್ಕಾಗತ್ತೆ ಹೇಳಿ, ತುಂಬ ಕಷ್ಟ ಇರುತ್ತೆ ಜೀವನ. ಅದರಿಂದಾಗಿ ಈ ಥರ ಸರ್ಕಾರ ಒಂದು ಒಳ್ಳೊಳ್ಳೆ ಅವಕಾಶಗಳನ್ನ ಮಹಿಳೆಯರಿಗೆ ಕೊಡುವಂಥದ್ದಷ್ಟೇ, ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ತುಂಬ ಚಿಕ್ಕ ಚಿಕ್ಕ ಮಕ್ಕಳಿರೋರು ಇರ್ತಾರೆ, 1 ತಿಂಗಳು 2 ತಿಂಗಳು ಮಕ್ಕಳಿರೋರು ಕೂಡ ಇರ್ತಾರೆ. ಈ ಥರದವ್ರು ಯಾವ ಪರಿಸ್ಥಿತಿಲಿ ಹೋಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಹೇಳಿ ಹೊರಗಡೆ. ಆದ್ದರಿಂದಾಗಿ ಈ ಥರ ಒಂದೊಂದು ಒಳ್ಳೊಳ್ಳೆ ಯೂಸ್ ಹೆಲ್ಪ್ ಮಾಡಿದ್ರೆ ಆ್ಯಂಡ್ ತುಂಬ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು ಸರ್ಕಾರ ಈ ಥರ ನಿರ್ಧಾರ ತಗೊಂಡಿದ್ದಾರೆ. ಅದು ಒಂದು ದೇಶಾದ್ಯಂತ ನಡೆಯುವಂತಹ ಆಯ್ಕೆಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಆಯ್ಕೆಯಾಗಿ ಆ್ಯಂಡ್ ಇಲ್ಲಿ ಬಂದು ವಿಧವಾ ಪಿಂಚಣಿ ಹಣನೇ ಜಾಸ್ತಿ ಮಾಡಬೇಕು ಅಂತ ಅವರು ಮಾಡಿರುವಂಥದ್ದು. ಅದನ್ನು ಬಿಟ್ಟು ಇವಾಗ ನೀವು ಕೇಳ್ಬೋದು, ವಯಸ್ಸಾದವ್ರಿಗೂ ಕೂಡ ವೃದ್ಧಾಪ್ಯ ಪಿಂಚಣಿ ಹಣದ ಬಗ್ಗೆ ಸರ್ಕಾರ ಮಾಹಿತಿ ಕೊಟ್ಟಿದ್ರು, ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿದ್ರು, ಅದು ಎಲ್ಲಿಗೆ ಬಂತು, ಇನ್ನೂ ಕೂಡ ಅದನ್ನು ಬಿಡುಗಡೆನೇ ಮಾಡಲಿಲ್ಲ ಡಬಲ್ ಪಿಂಚಣಿ ಹಣ ಅಂತ ಕೇಳ್ಬೋದು ನೀವು. ಸೊ ಆ ಥರ ಏನಕ್ಕೆ ಮಾಡಿಲ್ಲ ಅಂತಂದರೆ ಅದಕ್ಕೆ ಆದಂತಹ ಕೆಲವೊಂದಷ್ಟು ಕಾರಣಗಳಿದ್ದಾವೆ, ಅದನ್ನು ಕೂಡ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಇನ್ನೂ ಕೂಡ ನೋಡಿಲ್ಲ ಅಂತಂದರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಕೂಡ ಮಾಡಿ ತಿಳಿಸಿದ್ದೀನಿ. ಅದರಲ್ಲಿ ನೋಡಿ ಡಬಲ್ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕೆ ಇನ್ನೂ ಕೂಡ ವೃದ್ಧಾಪ್ಯ ಪಿಂಚಣಿ ಹಣ ಅನ್ನೋದು ಹೆಚ್ಚಿಗೆ ಆಗಿಲ್ಲ ಅಂತ ಅಲ್ಲಿ ಡೀಟೇಲ್ ಆಗಿ ಮಾಹಿತಿ ಇದೆ. ಆದರೆ ಇವಾಗ ನಾನು ಅಂದರೆ ವಿಧವಾ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವಿಧವಾ ಪಿಂಚಣಿ ಹಣ ಬಂದು ನಿಮಗೆ ಯಾವಾಗ ಹೆಚ್ಚಿಗೆ ಆಗುತ್ತೆ ಅಂದರೆ ಮುಂಬರುವಂತಹ ದಿನಗಳಲ್ಲಿ ಸರ್ಕಾರ ನಿರ್ಧಾರ ತಗೊಂಡು, ಈಗಾಗಲೇ ಸರ್ಕಾರ ನಿರ್ಧಾರ ತಗೊಳ್ಳೋದು ಅಂತ ಏನೂ ಇಲ್ಲ, ಯಾಕಂದರೆ ಸೆಲೆಕ್ಟ್ ಆಗಿದೆ, ಸರ್ಕಾರ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಲೇಬೇಕು. ಅಂದರೆ ಮಹಿಳೆಯರ ಎಲ್ಲರ ಖಾತೆಗೂ ಕೂಡ ಯಾರ್ಯಾರು ವಿಧವಾ ಪಿಂಚಣಿ ಹಣಕ್ಕೆ ಅರ್ಜಿ ಸಲ್ಲಿಸಿರ್ತೀರೋ ಎಲ್ರಿಗೂ ಕೂಡ ವಿಧವಾ ಪಿಂಚಣಿ ಹಣನ ಬಿಡುಗಡೆ ಮಾಡಲೇಬೇಕು. ಒಟ್ಟಾರೆ ಕೆಲವೊಂದಷ್ಟು ದಿನಗಳಲ್ಲಿ ನಿಮಗೂ ಕೂಡ ಡಬಲ್ ಪಿಂಚಣಿ ಹಣ ಸಿಕ್ಕೇ ಸಿಗುತ್ತೆ. ಇದು ಬಂದು ದೇಶದ ನಿರ್ಧಾರ ಆಗಿರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಕೇಳ್ಬೋದು, ಏನಾದರೂ ಡಾಕ್ಯುಮೆಂಟ್ಸ್ ಕೊಡಬೇಕಾ ನಾವು ಡಬಲ್ ಪಿಂಚಣಿ ಹಣ ಪಡೀಲಿಕ್ಕೆ ಅಂತ. ಸೊ ಅದ್ರ ಬಗ್ಗೆ ನಾನು ಮುಂಬರುವಂತಹ ದಿನಗಳಲ್ಲಿ ತಿಳಿಸ್ತೀನಿ. ಯಾಕಂತಂದರೆ ಅದ್ರ ಬಗ್ಗೆ ಇನ್ನೂ ಕೂಡ ಸರ್ಕಾರ ಏನೂ ಕೂಡ ಮಾಹಿತಿ ತಿಳಿಸಿಲ್ಲ, ಆದ್ದರಿಂದ ನಾನು ಕೂಡ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಅವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದಾಗ ಏನೇನು ದಾಖಲೆಗಳು ಬೇಕು, ಯಾವ ರೀತಿಯಾಗಿ ಡಬಲ್ ಪಿಂಚಣಿ ಹಣ ಪಡಿಬೇಕು ಅಂತ ಮಾಹಿತಿ ಕೊಡ್ತಾರೆ. ನಂತರ ನಾನು ನಿಮಗೆ ಮಾಹಿತಿ ತಿಳಿಸ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.